ಈ ಬನಶಂಕರಿ ಕ್ಷೇತ್ರದ ಬಗ್ಗೆ ಮಹಾಭಾರತದಲ್ಲಿ ಒಂದೆರಡು ಶ್ಲೋಕಗಳಲ್ಲಿ ಉಲ್ಲೇಖವನ್ನು ಕಾಣ್ತೇವೆ. ದೇವಿ ಭಾಗವತದಲ್ಲಿ ಮತ್ತು ವಿಶೇಷವಾಗಿ ಸ್ಕಂದ ಪುರಾಣದಲ್ಲಿ ಈ ಬನಶಂಕರಿಯ ಮಹಿಮೆಯನ್ನು ವಿಸ್ತಾರವಾಗಿ ನಾವು ತಿಳಿಯುತ್ತೇವೆ. ಬನಶಂಕರಿ ದೇವಿಗೆ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ನಾನಾ ಕಡೆಗಳಲ್ಲಿ ಭಕ್ತರಿದ್ದಾರೆ. ಲಕ್ಷಾಂತರ ಜನ ಆ ಬನಶಂಕರಿಯನ್ನು ತಮ್ಮ ಕುಲದೈವವಾಗಿ ನಂಬಿ ಬನಶಂಕರಿಯನ್ನು ಆರಾಧಿಸುವವರನ್ನು ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಕಾಣ್ತೇವೆ. ಚಾಲುಕ್ಯರೇ ಮೊದಲಾಗಿರ್ತಕ್ಕಂತಹ ಪ್ರಸಿದ್ಧರಾದ ರಾಜ ಮನೆತನಕ್ಕೆ ಅಧಿದೇವತೆಯಾಗಿ ಇದ್ದವಳು ಬನಶಂಕರಿ ದೇವಿ. ಈ ಬನಶಂಕರಿ ದೇವಿಯನ್ನು ಅನೇಕ ಹೆಸರುಗಳಿಂದ ಕರೆಯುವಂತಹ ಪದ್ಧತಿ ಇದೆ. ಶಾಕಾಂಬರಿ ಅನ್ನುವುದಾಗಿ ಕರೆಯುತ್ತಾರೆ, ರಕ್ತದಂತ, ಶತಾಕ್ಷಿ, ದುರ್ಗಾದೇವಿ, ಭೀಮಾದೇವಿ, ಭ್ರಮರಾಂಬ, ಹಿಂಗುಲ, ಹೀಗೆ ನಾನಾ ವಿಧವಾಗಿ ಪುರಾಣವೇನೆ, ಸ್ಕಂದ ಪುರಾಣವೇನೆ ಹೆಸರುಗಳನ್ನು ಕೊಟ್ಟಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಸಹ ಪುರಾಣಗಳಲ್ಲಿ ನಾವು ಕಾಣ್ತೇವೆ. ಭ್ರಮರಗಳ ರೂಪದಿಂದ ತಾಯಿ ತಾನು ಬಂದು ದುಷ್ಟರನ್ನು ಸಂಹಾರವನ್ನು ಮಾಡಿದ್ಲು, ಆದ್ದರಿಂದ ಭ್ರಮರಾಂಬ ಅಂತ ಕರೆಸಿಕೊಂಡಂತೆ. ಅದರಂತೆ ಭಯಂಕರಳಾಗಿ ಶತ್ರುಗಳಿಗೆ ಕಂಡು ರಾಕ್ಷಸರನ್ನು ಸಂಹರಿಸಿದ್ದರಿಂದ ಭೀಮಾದೇವಿ ಅಂತ ಕರೆಸಿಕೊಂಡಳು ಅಂತಾರೆ. ರಕ್ತದಂತಳು, ಕೆಂಪಾದ ಹಲ್ಲುಗಳು, ಆ ರಾಕ್ಷಸರನ್ನು ಸಂಹರಿಸುವಂತಹ ಕಾಲದಲ್ಲಿ ರಕ್ತವಾದ ಹಲ್ಲುಗಳಿಂದ ಕೂಡಿದವಳು ಅಂತನ್ನುವುದಕ್ಕಾಗಿ ರಕ್ತದಂತ ಅಂತ ಕರೆಸಿಕೊಂಡ್ರೆ, ತನ್ನ ಭಕ್ತರ ಮೇಲೆ 100 ಕಣ್ಣುಗಳನ್ನು ಬೀರಿ ಕೃಪಾದೃಷ್ಟಿಯನ್ನು ಬೀರಿ ಅನುಗ್ರಹಿಸಿದ್ದರಿಂದ ಶತಾಕ್ಷಿ ಅಂತ ಕರೆಸಿಕೊಂಡ್ಳು ಅಂತ. ಹೀಗೆ ನಾನಾ ವಿಧವಾಗಿ. ಮತ್ತು ಈ ದುರ್ಗಾ ಅಂತನ್ನುವುದಾಗಿ ಕರೀತಾರೆ, ದುರ್ಗಾದೇವಿ ಅಂತ ಕರೀತಾರೆ. ದುರ್ಗನೆಂಬ ಅಸುರನನ್ನು ಸಂಹಾರವನ್ನು ಮಾಡಿದ್ದಕ್ಕಾಗಿ ದುರ್ಗಾದೇವಿ ಅಂತ. ಹೀಗೆ ನಾನಾ ಹೆಸರುಗಳಿಂದ ಆ ದುರ್ಗಾದೇವಿಯನ್ನು, ಶಾಕಾಂಬರಿಯನ್ನು ಕರೆಯುವಂತಹ ಪದ್ಧತಿ ಇದೆ. ಬನಶಂಕರಿಯನ್ನು ಹೇಳುವಂತಹ ಕ್ರಮ ಇದೆ. ಅಲ್ಲದೆ ಅಲ್ಲಿನ ಪ್ರಾಂತೀಯ ಜನರು, ಹಳ್ಳಿಗರು, ಗ್ರಾಮದಲ್ಲಿ ಇರುವಂತಹ ಜನರು ಕೂಡ ತಮ್ಮ ಆಡು ಭಾಷೆಗಳಲ್ಲಿ ನಾನಾ ರೀತಿಯಲ್ಲಿ ಆ ತಾಯಿಯನ್ನು ಕರೆಯುವಂತಹ ಪದ್ಧತಿ ಇದೆ. ಬನದವ್ವ ಅಂತಾರೆ, ಬಾಳವ್ವ ಅಂತಾರೆ, ಸುಂಕವ್ವ ಅಂತಾರೆ, ಶಿರವಂತಿ ಅಂತಾರೆ. ಹೀಗೆ ನಾನಾ ಹೆಸರುಗಳಿಂದ ಬನಶಂಕರಿಯನ್ನು ಆರಾಧಿಸುವುದನ್ನು ನಾವು ಕಾಣುತ್ತೇವೆ. ಏನು ಹೆಸರಾದರೂ ಕೂಡ ದೇವಿ ಅದೇ ಶಾಕಾಂಬರಿಯೇ, ಬನಶಂಕರಿ ದೇವಿಯೇನೆ.
ಬನಶಂಕರಿ, ಬನ ಅಂದರೆ ವನ, ಆ ವನದಲ್ಲಿ ಇದ್ದಂತಹ ಶಂಕರಿ, ಶಂಕರ ಪ್ರಿಯಳಾದಂತಹ ದೇವಿಯಾದದ್ದರಿಂದ ಬನಶಂಕರಿ ಅನ್ನುವುದಾಗಿ ಕರೆಯುತ್ತಾರೆ. ವನದವ್ವ, ಬನದವ್ವ, ವನದಲ್ಲಿ ಇದ್ದಂತಹ ಅಮ್ಮ, ಹಾಗಾಗಿ ವನದಮ್ಮ, ಬನದಮ್ಮ ಅಂತ ಆ ತಾಯಿಯನ್ನು ಕರೆಯುವಂಥದ್ದು. ಪ್ರಸ್ತುತ ಆ ದೇವಿ ಆಕೆಯನ್ನು ಆರಾಧಿಸುವಂಥದ್ದು ಪುಷ್ಯಮಾಸದಲ್ಲಿ ಅಷ್ಟಮಿ ದಿನ, ಆ ಅಷ್ಟಮಿ ದಿನದಿಂದ ಆರಂಭವನ್ನು ಮಾಡಿ ಹುಣ್ಣಿಮೆಯವರೆಗೂ ವಿಶೇಷವಾಗಿ ಆರಾಧಿಸುವಂತಹ ಕ್ರಮವನ್ನು ಸ್ಕಾಂದ ಪುರಾಣವೇನೆ ನಮಗೆ ತಿಳಿಸಿಕೊಟ್ಟಿದೆ. ಆ ಅಷ್ಟಮಿ ದಿವಸದಿಂದ ಆರಂಭವನ್ನು ಮಾಡಿ ಅನೇಕ ಪಾರಾಯಣಗಳು, ವೇದಗಳ, ಚತುರ್ವೇದಗಳ ಪಾರಾಯಣಗಳಾಗಿರಬಹುದು, ಪುರಾಣಗಳಲ್ಲಿ ಮಾರ್ಕಂಡೇಯ ಪುರಾಣಾದಿಗಳಲ್ಲಿ ಬಂದಿರತಕ್ಕಂತಹ ದೇವಿ ಸ್ತೋತ್ರ ರೂಪವಾಗಿರುವ ಗ್ರಂಥಗಳ ಪಾರಾಯಣ ಆಗಿರಬಹುದು, ಹೋಮಗಳಾಗಿರಬಹುದು, ಈ ಮೊದಲಾದವುಗಳ ಮೂಲಕವಾಗಿ ಆ ಬನಶಂಕರಿಯನ್ನು ಆರಾಧಿಸುವುದನ್ನು ಕಾಣುತ್ತೇವೆ. ಇವತ್ತು ಅದು ಸಾಮಾನ್ಯ ಹಬ್ಬವಾಗಿ, ಉತ್ಸವವಾಗಿ ಉಳಿದಿಲ್ಲ. ಲಕ್ಷಾಂತರ ಜನ ಬಂದು ಸೇರಿ ಅದೊಂದು ನಾಡ ಹಬ್ಬದಂತೆ ಆ ಪ್ರಾಂತದ ಜನ ನಡೆದುಕೊಳ್ಳುವುದನ್ನು ಕಾಣ್ತೇವೆ. ಪುರಾಣ ಹೇಳಿದ್ದು 8-9 ದಿನದ ಉತ್ಸವವಾದರೂ ಕೂಡ ಇವತ್ತು ಅಲ್ಲಿ ಮಾಸಗಟ್ಟಲೆ ಜಾತ್ರೆ ನಡೆಯುವುದನ್ನು ಕಾಣ್ತೇವೆ. ಅಂದರೆ ಆ ಬನಶಂಕರಿ ದೇವಿ ಎಷ್ಟು ಜನಕ್ಕೆ ಅನುಗ್ರಹಿಸಿದ್ದಾಳೆ, ಎಷ್ಟು ಜನ ಬನಶಂಕರಿ ದೇವಿಯಿಂದ ಉಪಕೃತಳಾಗಿದ್ದಾಳೆ ಅಂತನ್ನುವುದನ್ನು ನಾವು ಇಲ್ಲಿ ಸ್ಮರಣೆಯನ್ನು ಮಾಡಬಹುದು. ಪುಷ್ಯ ಶುದ್ಧ ಅಷ್ಟಮಿಯ ದಿನ, ಪುಷ್ಯ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯ ದಿನ ಉತ್ಸವ ಆರಂಭವಾದರೆ ಚತುರ್ದಶಿಯ ದಿನ ಪಲ್ಯದ ಹಬ್ಬ ಅಂತ. ಅವತ್ತು ನಾನಾ ವಿಧವಾದ ಪಲ್ಯಗಳನ್ನು, ಶಾಖಗಳನ್ನು ಮಾಡಿ ಆ ತಾಯಿಗೆ ನೈವೇದ್ಯವನ್ನು ಕೊಡುವಂತಹ ಪದ್ಧತಿ ಇದೆ. ಅದಕ್ಕೆಲ್ಲ ಹಿನ್ನೆಲೆಗಳನ್ನು ಮುಂದೆ ತಿಳಿಯೋಣ. ಪಲ್ಯದ ಹಬ್ಬ ಅಂತ ಹೇಳಿ ನಾನಾ ವಿಧವಾದ ಶಾಖೆಗಳನ್ನು ಸಮರ್ಪಣೆಯನ್ನು ಮಾಡುತ್ತಾರೆ. ಅದರಂತೆ ಹುಣ್ಣಿಮೆಯ ದಿನ, ಪುಷ್ಯ ಹುಣ್ಣಿಮೆಯ ದಿನ ರಥೋತ್ಸವ ಅತ್ಯದ್ಭುತವಾದ ರೀತಿಯಲ್ಲಿ ನಡೆಯುತ್ತೆ. ಸಾವಿರಾರು ಜನ ಅದರಲ್ಲಿ ಪಾಲ್ಗೊಳ್ಳುವುದನ್ನು ನಾವು ಕಾಣ್ತೇವೆ. ಕೆಲವು ಕ್ಷೇತ್ರಗಳಿಗೆ ನಾವು ಹೋದಾಗ ಆ ಕ್ಷೇತ್ರದಲ್ಲಿನ ದೇವರ ದರ್ಶನವನ್ನು, ದೇವತೆಯ ದರ್ಶನವನ್ನು ಮಾಡುವ ಯಾತ್ರಾ ಕ್ರಮ ಅಂತ ಒಂದಿರುತ್ತೆ. ಈಗ ತಿರುಪತಿಗೆ ನಾವು ಹೋಗ್ತೇವೆ, ಒಂದೇ ಬಾರಿಗೆ ತಿಮ್ಮಪ್ಪನ ದರ್ಶನ ಮಾಡಲಿಕ್ಕಿಲ್ಲ. ಅಲ್ಲಿಯ ಮಾತಿನಂತೆ ಮೊದಲು ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ, ನಂತರ ವರಾಹದೇವರ ದರ್ಶನ ಮಾಡಿ, ಆನಂತರವೇ ತಿಮ್ಮಪ್ಪನನ್ನು ನೋಡಬೇಕು, ದರ್ಶನ ಮಾಡಬೇಕು ಅಂತ ತಿರುಪತಿಯಲ್ಲಿ ನಾವು ಕಾಣುತ್ತೇವೆ ವಿಶೇಷ ನಿಯಮಗಳನ್ನು. ಹಾಗೆ ಈ ಬನಶಂಕರಿಯಲ್ಲಿಯೂ ಕೂಡ ಕೆಲವು ನಿಯಮಗಳಿವೆ. ಒಂದೇ ಬಾರಿಗೆ ಬನಶಂಕರಿಯನ್ನು ದರ್ಶನವನ್ನು ಮಾಡುವಂಥದ್ದಲ್ಲ. ಅಲ್ಲಿ ಆ ಬನಶಂಕರಿ ದೇವಸ್ಥಾನದ ಸಮೀಪದಲ್ಲಿ ಇರುವಂತಹ ಹರಿದ್ರ ತೀರ್ಥ ಅಂತ, ಆ ಹರಿದ್ರಾ ತೀರ್ಥದಲ್ಲಿ ಯಾತ್ರಿಕ ಮೊದಲು ಸ್ನಾನವನ್ನು ಮಾಡಬೇಕು. ಸಮಯ ಇಲ್ಲ, ಕನಿಷ್ಠ ಪಕ್ಷ ಆ ತೀರ್ಥವನ್ನು ಪ್ರೋಕ್ಷಣೆಯನ್ನಾದರೂ ಮಾಡಿಕೊಳ್ಬೇಕು. ಪ್ರೋಕ್ಷಣವನ್ನು ಮಾಡಿಕೊಂಡ ಅನಂತರದಲ್ಲಿ ಆ ಹರಿದ್ರಾ ತೀರ್ಥದ ತೀರದಲ್ಲಿನೇ ಇರುವಂತಹ ಲಿಂಗ ರೂಪದಲ್ಲಿ ಇರುವ ಭೈರವ ಅಂತಾರೆ. ಪುರಾಣವಾದದ್ದು ಸ್ಕಂದ ಪುರಾಣ ಆ ಭೈರವನ ಬಗ್ಗೆ ವಿಶೇಷವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಆ ಭೈರವನನ್ನು ಭರಮಲಿಂಗ ಅಂತಲೂ ಕರೀತಾರೆ. ಲಿಂಗಾಕಾರದಲ್ಲಿ ಇರುವಂತಹ ಪಾರ್ವತೀ ದೇವಿಗೆ ಅತ್ಯಂತ ಪ್ರಿಯನಾದ ಒಬ್ಬ ದೇವತೆ ಭೈರವ. ಶಿವನನ್ನು ಭೈರವ ಅಂತಾರೆ. ಆ ಶಿವ ಭೈರವನಲ್ಲ, ಆ ಪಾರ್ವತೀ ದೇವಿಗೆ ಪ್ರಿಯನಾದಂತಹ ಒಬ್ಬ ಸೇವಕನಾದ ದೇವತೆ. ಆತನು ಅಲ್ಲಿ ಲಿಂಗಾಕಾರದಲ್ಲಿ ಇದ್ದಾನೆ ಆ ತೀರ್ಥದ ಸಮೀಪದಲ್ಲಿ, ಹರಿದ್ರಾ ತೀರ್ಥದ ಸಮೀಪದಲ್ಲಿ.